Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 55ನೆಯ ಪದ್ಯ ಈ ರೀತಿಯಲ್ಲಿದೆ. ವೀರ ತಪಸ್ವಿ ಯಶೌಘ ಮಹಾರಾಜಂ ನೋಂತು ಕಳಿದು ಸುರವರ ವನಿತಾ ಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವ ಶೀತಾಂಶು ದೇವನಾದಂ ದಿವದೊಳ್. ವಿಂಗಡಿಸಿ ಓದೋಣ. ವೀರ ತಪಸ್ವಿ, ವೀರ ತಪಸ್ವಿ ಯಶೌಘ ಮಹಾರಾಜಂ, ಯಶೌಘ ಮಹಾರಾಜಂ ನೋಂತು ಕಳಿದು ಸುರವರ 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 ವನಿತಾ ಸುರವರ ವನಿತಾ ಸುರವರ ವನಿತಾ ಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವ ಶೀತಾಂಶು ದೇವಂ ಆದಂ ದಿವದೊಳ್. ಸುರವರ ವನಿತಾ ಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವ ಶೀತಾಂಶು ದೇವನಾದಂ ದಿವದೊಳ್. ಆ ಸುರವರ ವನಿತಾ ಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವ ಶೀತಾಂಶು ದೇವಂ ಅಲ್ಲಿಯವರೆಗೆ ಅದು ಒಂದೇ ಸಮಾಸ ರೂಪದ ಒಂದು ಮಾತನ್ನಾತ ಇಲ್ಲಿ ಇರಿಸಿದ್ದಾನೆ ತನ್ನ ಕವಿತೆಯ ಮಧ್ಯದಲ್ಲಿ. ಇದೆಲ್ಲ ಸಂಸ್ಕೃತ ಪದಗಳು, ನೋಡೋಣ ಏನಂತ. ಇಲ್ಲಿ ಸುದತ್ತಾಚಾರ್ಯರು ಯಶೋಮತಿ ಮಹಾರಾಜನ ಹಿರಿಯರು. ಮಾತರ ಪಿತರರಂ ಅಂತ ಹೇಳಿದ್ದಾನೆ ಕವಿ. ತಂದೆ ತಾಯಿ ಅಜ್ಜ ಸಹಿತ ಅವರ ಗತಿ ಏನಾಗಿದೆ, ಈಗ ಏನಾಗಿದೆ ಎಂಬುದನ್ನು ಹೇಳ್ತಾ ಇದ್ದಾರೆ ಸುದತ್ತಾಚಾರ್ಯರು. ಮೊದಲಿಗೆ ಯಶೋಮತಿಯ ಅಜ್ಜ, ಯಶೋಮತಿಯ ತಂದೆ ಯಶೋಧರ, ಯಶೋಧರನ ತಂದೆ ಯಶೌಘ, ಯಶ ಓಘ ಯಶೌಘ, ಯಶೌಘ ಮಹಾರಾಜ. ಆ ಯಶೌಘ ಮಹಾರಾಜನ ಜೀವನ ಹೇಗಾಯಿತು, ಆಮೇಲಿನ ಗತಿ ಏನಾಯಿತು, ಈ ಜೀವನ ಮುಗಿದ ಮೇಲೆ, ಮನುಷ್ಯ ಜೀವನ ಮುಗಿದ ಮೇಲೆ ಮತ್ತೇನು ಗತಿ ಆಯಿತು ಎಂಬುದನ್ನು ಹೇಳ್ತಾ ಇದ್ದಾರೆ. ವೀರ ತಪಸ್ವಿ, ವೀರನೂ ತಪಸ್ವಿಯೂ ಆದ ವೀರ ತಪಸ್ವಿ ಅಥವಾ ವೀರ ತಪಸ್ಸನ್ನು ಮಾಡಿದಂತಹ ತಪಸ್ವಿ ಎಂಬ ಅರ್ಥ. ವೀರ ತಪಸ್ವಿ ಯಶೌಘ ಮಹಾರಾಜಂ. ಯಶೌಘ ಮಹಾರಾಜ ಸಾಮಾನ್ಯ ತಪಸ್ವಿ ಅಲ್ಲ, ವೀರ ತಪಸ್ವಿ.
ನಿಷ್ಠೆಯಿಂದ, ಅತ್ಯಂತ ನಿಷ್ಠೆಯಿಂದ ತನ್ನ ವ್ರತಗಳನ್ನು ಮಾಡುವಂಥವ, ತಪಸ್ಸನ್ನು ಮಾಡುವಂತಹವ ಎಂಬ ಅರ್ಥ. ವೀರತಪಸ್ವಿ ಯಶೌಘ ಮಹಾರಾಜಂ ನೋಂತು, ನೋನ್ ಅಂದ್ರೆ ವ್ರತ ಮಾಡು ಅಂತ ಅರ್ಥ. ಧಾತುರೂಪ ನೋನ್, ನೋಂತು ವ್ರತ ಮಾಡಿ ಎಂಬ ಅರ್ಥ. ಅದುವೇ ಅದರ ನಾಮ ರೂಪ ಆದಂತಹದ್ದು ನೋಂಪಿ ಎಂಬುದು. ನೋಂಪಿ ಅಥವಾ ನೋಂಪು, ನೋಂಪು ಎಂಬುದಾಗಿಯೂ ಬಳಕೆಯಲ್ಲಿದೆ. ಆದರೆ ನೋಂಪಿ ಅಂತ ಹೇಳಿ ಇಲ್ಲಿ ಅಹಿಂಸಾ ವ್ರತ ಎಂಬುದೊಂದು ನೋಂಪಿ, ಅನಂತನ ವ್ರತ ಎಂಬುದೊಂದು ನೋಂಪಿ, ಅದಕ್ಕೆ ನೋಂಪು ಎಂಬುದಾಗಿಯೂ ಹೇಳುವಂತಹದ್ದುಂಟು. ಅದುವೇ ನಮ್ಮ ಪ್ರದೇಶದ ಮಲಯಾಳ ಭಾಷೆಯಲ್ಲಿ ನೋಂಬು ಎಂಬ ರೂಪದಲ್ಲಿದೆ. ನೋಂಬು, ನೋಂಬು ಅಂದರೆ ವ್ರತ ಎಂಬ ಅರ್ಥ. ಮುಖ್ಯವಾಗಿ ಈ ಮುಸ್ಲಿಮರ ಮಾಪಿಳ್ಳೆ ಭಾಷೆ ಅಂತ ಇದೆಯಲ್ಲ, ಅದರಲ್ಲಿ ಅಥವಾ ಬ್ಯಾರಿ ಭಾಷೆ ಎಂಬುದಾಗಿ ಹೇಳ್ತಾರೆ. ನೋಂಬು ಅಂದರೆ ಅವರ ಆ ಮುಸ್ಲಿಂ ಸಮಾಜದ ಉಪವಾಸದ ವ್ರತದ ಸಮಯಕ್ಕೆ ನೋಂಬು ಎಂಬುದಾಗಿ ಹೆಸರು. ನೋಂಬು ಅದರ ಬಗೆಗೆ ಕೆಲವು ಕಥೆಗಳು ಕೂಡ ಎಲ್ಲ ಬಂದಿವೆ. ಪ್ರಾಯಶಃ ಬೊಳುವಾರು ಮಹಮ್ಮದ್ ಕುಂಞಿ ಅವರು ಬರೆದಿರಬೇಕು ನೋಂಬು ಮತ್ತೆ ಕೆಲವು ಕಥೆಗಳು ಅಂತ ಹೇಳಿ. ನೋಂಬು ಅವರು ಇರಬಹುದು ಅಂತ ಅಂದುಕೊಂಡಿದ್ದೇನೆ. ಅಂತೂ ಮುಸ್ಲಿಂ ಲೇಖಕರು ಬರೆದಂತಹದ್ದು ನೋಂಬು ಎಂಬುದು. ನೋಂಬು ಅಂದರೆ ವ್ರತ ಎಂಬ ಅರ್ಥ. ನೋಂಪಿ ಅದು ಕನ್ನಡದಲ್ಲಿ, ನೋಂಪು ಎಂಬುದು ಸಾಮಾನ್ಯ ಭಾಷೆಯಲ್ಲಿಯೂ ಇದೆ. ಅದು ನೋನ್ ಎಂಬಂತಹ ಧಾತುವಿನಿಂದ ಬಂದಂತಹದ್ದು. ನೋಂತು ಅಂದರೆ ವ್ರತ ಮಾಡಿ ಎಂಬರ್ಥ. ನಿಷ್ಠೆಯಿಂದ ವ್ರತವನ್ನು ಮಾಡಿ. ನೋಂತು ಕಳಿದು, ಕಳಿ ಅಂತ ಹೇಳಿ ಹೇಳಿದರೆ ಸತ್ತು ಹೋಗು ಎಂಬ ಅರ್ಥ. ಈ ಜೀವನ ಮುಗಿದು ಕಳಿದು ಸತ್ತ ಮೇಲೆ ಸುರವರ ವನಿತಾಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವ ಶೀತಾಂಶು ದೇವನ್ ಆದಂ ದಿವದೊಳ್. ಸತ್ತ ಮೇಲೆ ಆತ ಸ್ವರ್ಗಕ್ಕೆ ಹೋದ. ದಿವದೊಳ್, ದಿವದಲ್ಲಿ ಏನಾದ? ದಿವದಲ್ಲಿ ದೇವಂ ಆದಂ. ಆತ ಸತ್ತ ಮೇಲೆ ದೇವಲೋಕದಲ್ಲಿ ಅಥವಾ ಸ್ವರ್ಗದಲ್ಲಿ ದೇವಗತಿಗೆ ಹೋದ ಅಂತ. ಚತುರ್ಗತಿ ಎಂಬುದನ್ನು ನಾವು ಹಿಂದೆ ನೋಡಿದ್ದೇವೆ. ನಾಲ್ಕು ಗತಿಗಳು: ದೇವ, ನಾರಕ, ತಿರ್ಯಕ್ ಮತ್ತು ಮಾನುಷ ಎಂಬ ಗತಿ. ಮಾನುಷ ಗತಿಯಲ್ಲಿದ್ದವನು ದೇವಗತಿಗೆ ಹೋಗಿದ್ದಾನೆ. ಯಾವ ಗತಿಗೆ ಹೋಗಲಿ, ಮಾನುಷ ಗತಿಗೆ ಬಂದು ಇಲ್ಲಿ ಮುಕ್ತಿಯನ್ನು ಪಡೆಯಬೇಕಾಗುತ್ತದೆ. ಜೈನ ಧರ್ಮ ಅದನ್ನು ಹೇಳ್ತದೆ. ನಾಲ್ಕು ಗತಿಗಳು. ಆ ನಾಲ್ಕು ಗತಿಯಲ್ಲಿ ಮಾನುಷ ಗತಿಯಲ್ಲಿ ಬಂದು ಆಮೇಲೆ ಎಲ್ಲ ಪಾಪಗಳನ್ನೆಲ್ಲ ಕಳೆದುಕೊಂಡು ಆಮೇಲೆ ಜನ್ಮಾಂತರವನ್ನು ಕೂಡ ಬಿಟ್ಟು, ಜನ್ಮಾಂತರ ಆಗುವಂತಹ ಸಂದರ್ಭವೇ ಹೊರಟು ಹೋಗಿ ಮೋಕ್ಷ ಉಂಟಾಗುವಂತಹದ್ದೇನಿದೆ ಅದು ಮನುಷ್ಯ ಗತಿಯಿಂದ ಸಾಧ್ಯವಾಗ್ತದೆ. ಆದ್ದರಿಂದ ದೇವಗತಿಯಾದರೂ ಕೂಡ ಆ ದೇವಗತಿಯಲ್ಲಿ ಪುಣ್ಯದ ಪರಿಣಾಮವಾಗಿ ಅಲ್ಲಿ ಜನ್ಮವನ್ನು ಪಡೆದು ಅಲ್ಲಿ ಎಷ್ಟೋ ವರ್ಷಗಳ ಕಾಲ, ಅದು ಸಾಗರ ಎಂಬ ಅಳತೆ, ಸಾಗರಾಂತ ವರ್ಷ, ಇಂತಿಷ್ಟು ಸಾಗರ ವರ್ಷ ಎಂಬುದಾಗಿ ಹೇಳ್ತಾರೆ. ಅದು ವಿಶೇಷವಾದಂತಹ ಒಂದು ಲೆಕ್ಕ. ಅಷ್ಟು ವರ್ಷಗಳ ಕಾಲ ದೇವಗತಿಯಲ್ಲಿ ಇದ್ದು ಆಮೇಲೆ ಪುನಃ ಮನುಷ್ಯಗತಿಗೆ ಬಂದು ಮತ್ತೆ ಮೋಕ್ಷವನ್ನು ಪಡೆದರು ಎಂಬಂತಹ ಕಥೆಗಳೆಲ್ಲ ಬರ್ತವೆ. ಹಾಗೆ ಈತ ಈ ಯಶೋಘ ಮಹಾರಾಜ ದೇವನಾದಂ ದಿವದೊಳ್, ದಿವದಲ್ಲಿ ದೇವನಾದ, ದಿವ ಅಂದ್ರೆ ಸ್ವರ್ಗ ಎಂಬ ಅರ್ಥ, ಸ್ವರ್ಗದಲ್ಲಿ ದೇವನಾಗಿದ್ದಾನೆ, ಆಗಿದ್ದಾನೆ ಎಂಬ ಅರ್ಥ. ಆಮೇಲೆ ಆ ದೇವನಾದವನು ಎಂತಹ ಭಾಗ್ಯವನ್ನು ಅಲ್ಲಿ ಪಡೆದಿದ್ದಾನೆ ಅಂತ ಹೇಳಿದರೆ, ಸ್ವರ್ಗದಲ್ಲಿಯೂ ಎಲ್ಲರಿಗೂ ಸುಖ ಸಂತೋಷವನ್ನು ಉಂಟು ಮಾಡುವಂತಹವನು ಆಗಿದ್ದಾನೆ, ತಾನು ಬೇಕಾದಂತಹ ಸುಖವನ್ನು ಎಲ್ಲರಿಂದ ಪಡೆಯುವವನೂ ಆಗಿದ್ದಾನೆ. ಆ ದೇವಲೋಕದಲ್ಲಿ ಸುರವರ ವನಿತೆಯರಿದ್ದಾರೆ. ಸುರವರ ವನಿತೆಯರು, ಸುರ ಲೋಕದ ವರವನಿತೆಯರು. ವರ ಅಂದ್ರೆ ಶ್ರೇಷ್ಠವಾದ, ಸುರವರ ವನಿತೆ, ವರ ಅಂದ್ರೆ ಶ್ರೇಷ್ಠ, ವರವನಿತಾ ಶ್ರೇಷ್ಠಳಾದ ವನಿತೆ, ವನಿತಾ, ವನಿತಾ ಅಂದ್ರೆ ಸ್ತ್ರೀ ಅಂತ ಅರ್ಥ. ಸುರವರ ವನಿತಾ, ಸುರಲೋಕದ ಶ್ರೇಷ್ಠರಾದ ದೇವತಾ ಸ್ತ್ರೀಯರು ವನಿತಾ. ಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವ ಶೀತಾಂಶು. ಸ್ಮೇರ, ಸ್ಮೇರ ಅಂದ್ರೆ ಮುಗುಳು ನಗು ಎಂಬ ಅರ್ಥ. ಕಟಾಕ್ಷ, ಕಟಾಕ್ಷ ಅಂದ್ರೆ ಕಡೆಗಣ್ಣು, ನಿರೀಕ್ಷಣ ಅಂದ್ರೆ ನೋಟ. ಆ ಸುರವರ ವನಿತೆಯರ ಮುಗುಳು ನಗುವಿನಿಂದ ಕೂಡಿದಂತಹ, ಅಂದ್ರೆ ಸಂತೋಷಕರವಾದ ಎಂಬರ್ಥ. ಸ್ಮೇರ ಕಟಾಕ್ಷ ನಿರೀಕ್ಷಣ, ಕಡೆಗಣ್ಣ ನೋಟ, ಕಡೆಗಣ್ಣೋಟ ಎಂಬುದಾಗಿ ಹೇಳ್ತಾರೆ. ಕಡೆಗಣ್ಣ ನೋಟ. ಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವ, ಅವರ ಸ್ಮೇರ ಸಹಿತವಾದ ಮುಗುಳು ನಗು ಸಹಿತವಾದ ಸಂತೋಷಜನಕವಾದ ಕಡೆಗಣ್ಣ ನೋಟವೆಂಬ ಕೈರವ. ಕೈರವ ಅಂದ್ರೆ ನೈದಿಲೆ. ನೈದಿಲೆ ಚಂದ್ರನಿಗೆ ಪ್ರಿಯವಾದಂತಹದ್ದು, ಅಥವಾ ಚಂದ್ರ ಆತ ನೈದಿಲೆಗೆ ಸಂತೋಷವನ್ನು ಉಂಟು ಮಾಡುವಂಥವನು. ಅದು ಚಂದ್ರೋದಯ ಸಂದರ್ಭಕ್ಕೆ ಅರಳುವಂತಹ ಒಂದು ಹೂವು ಎಂಬುದು ಪ್ರಸಿದ್ಧವಾದಂತಹದ್ದು ನೈದಿಲೆ. ನೈದಿಲೆ ಅರಳುವಾಗ ಆ ಚಂದ್ರಬಿಂಬ ಮೇಲೆ ಬರ್ತದೆ ಎಂಬುದೇ ಅರ್ಥ. ಚಂದ್ರನನ್ನು ನೋಡಿ ಅದು ನೈದಿಲೆ ಅರಳುತ್ತದೆ. ಅಂದರೆ ಒಬ್ಬರೊಬ್ಬರಿಗೆ ಪರಸ್ಪರ ಪ್ರೀತಿ ಉಂಟು ಎಂಬ ಅರ್ಥ. ಚಂದ್ರ ಕೈರವಕ್ಕೆ ಪ್ರೀತಿಯನ್ನು ಉಂಟು ಮಾಡ್ತಾನೆ. ಹಾಗೆಯೇ ಕೈರವವು ಚಂದ್ರನಿಗೆ ಪ್ರಿಯವಾದ್ದು ಹೌದು, ಚಂದ್ರನಿಂದ ಪ್ರೀತಿಯನ್ನು ಪಡೆಯುವಂತಹದ್ದು ಹೌದು. ಯಾಕೆಂದ್ರೆ ಅರಳುತ್ತದಲ್ಲ. ಈಗ ಯಾರಾದರೂ ನಾವು ಇದಿರು ನಮ್ಮ ಪ್ರಿಯರಾದವರು ಯಾರಾದರೂ ಬಂದರೆ ಸಹಜವಾಗಿ ನಮ್ಮ ತುಟಿ ಅರಳುತ್ತದೆ, ನಗು ಬರ್ತದೆ, ಒಂದು ಮುಗುಳು ನಗು ಬರ್ತದೆ. ಯಾಕೆ? ಅದು ಸಂತೋಷವನ್ನು ವ್ಯಕ್ತಪಡಿಸುವಂತಹ ಒಂದು ಕ್ರಮ, ಪದ್ಧತಿ, ಸಹಜವಾಗಿ ಮುಖ ಅರಳುವಂತಹದ್ದು. ಹಾಗೆ ಚಂದ್ರನನ್ನು ನೋಡಿದಾಗ ಸಹಜವಾಗಿ ನೈದಿಲೆಗಳು ಅರಳಿಕೊಳ್ಳುತ್ತವೆ. ಅದು ಚಂದ್ರನನ್ನು ನೋಡಿದರೆ ಅವುಗಳಿಗೆ ಸಂತೋಷ ಉಂಟು. ಹಾಗೆ ಈ ಯಶೌಘ ಮಹಾರಾಜ ದೇವನಾಗಿದ್ದಾನೆ. ಆತ ಸುರವರವನಿತಾಸ್ಮೇರ ಕಟಾಕ್ಷ ನಿರೀಕ್ಷಣ, ಸುರಲೋಕದ ಶ್ರೇಷ್ಠರಾದ ಸ್ತ್ರೀಯರ ಕಡೆಗಣ್ಣನ ನೋಟ, ಮುಗುಡು ನಗುವಿನಿಂದ ಕೂಡಿದಂತಹ ಕಡೆಗಣ್ಣ ನೋಟ ಎಂಬ ಕೈರವಕ್ಕೆ, ಎಂಬ ನೈದಿಲೆಗೆ ಶೀತಾಂಶು, ಶೀತಾಂಶು ಅಂಶು ಅಂದ್ರೆ ಕಿರಣ ಎಂಬರ್ಥ, ಶೀತ ಅಂಶು ಶೀತಾಂಶು, ಖರ ಕಿರಣ ಅಂದ್ರೆ ಉಷ್ಣ ಕಿರಣ, ಖರ ಕಿರಣ ಅಂದ್ರೆ ಸೂರ್ಯ, ಶೀತ ಕಿರಣ ಶೀತಾಂಶು, ಅಮೃತ ಕಿರಣ ಅಮೃತಕರ, ಈ ರೀತಿಯಲ್ಲಿ ಎಲ್ಲ ಚಂದ್ರನಿಗೆ ಪ್ರಯೋಗ ಮಾಡುವಂತಹದ್ದು. ಚಂದ್ರನ ಕಿರಣಗಳು ತಂಪನ್ನುಂಟು ಮಾಡುತ್ತವೆ ಶೀತಾಂಶು. ಅದರಿಂದ ಶೀತಾಂಶು ಅಂದ್ರೆ ಚಂದ್ರ ಎಂಬ ಅರ್ಥ. ಶೀತ ಅಂಶು ಶೀತಾಂಶು ಶೀತಾಂಶು. ಸ್ಮೇರ ಸುರವರವನಿತಾ ಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವಕ್ಕೆ ಶೀತಾಂಶು ಚಂದ್ರನಾಗಿ ಚಂದ್ರನಾದ ದೇವನಾದಂ, ಅಂತಹ ದೇವನ ಆದ ಎಂಬ ಅರ್ಥ. ಅಂದರೆ ಸುರಲೋಕದ ಎಲ್ಲ ಸ್ತ್ರೀಯರಿಗೂ ಸ್ತ್ರೀಯರ ಕಡೆಗಣ್ಣ ನೋಟಕ್ಕೆ ಆತ ಕಾರಣನಾದ. ಕಡೆಗಣ್ಣ ನೋಟ, ಕಡೆಗಣ್ಣ ನೋಟ ಎಂಬಂತಹ ನೈದಿಲೆ ಅರಳುವ ಹಾಗೆ ಮಾಡುವ ಚಂದ್ರನಾದ, ಅಂತಹ ಚಂದ್ರನಾದ ದೇವನಾದ ಎಂಬರ್ಥ. ಅಂದರೆ ಆತ ಸುಖವನ್ನು ಪಡೆದ ಮತ್ತು ಎಲ್ಲರಿಗೂ ಸುಖವನ್ನು ನೀಡಿದ ಎಂಬರ್ಥ. ದೇವನಾದವನು ಒಳ್ಳೆಯ ಕೆಲಸಗಳನ್ನು ಮಾಡ್ತಾನೆ. ಆತನನ್ನು ನೋಡಿದಾಗ ಎಲ್ಲರಿಗೂ ಸಂತೋಷವಾಗ್ತದೆ. ಹಾಗೆ ಆತ ಎಲ್ಲರಿಗೂ ಸಂತೋಷವನ್ನು ನೀಡುವವನಾಗಿರ್ತಾನೆ. ಆತ ಸುಖವನ್ನು ಪಡೆಯುತ್ತಾನೆ ಮತ್ತು ತಾನು ಸುಖವನ್ನು ನೀಡ್ತಾನೆ. ಆ ರೀತಿ ಆತ ದೇವಲೋಕದ ಸುಖ ಸೌಭಾಗ್ಯ ಸಂತೋಷಗಳನ್ನೆಲ್ಲ ತಾನು ಅನುಭವಿಸಿದ ಮತ್ತು ದೇವಲೋಕದ ಇತರರಿಗೂ ನೀಡುವಂತಹವನಾದ ಎಂಬರ್ಥ. ಸುರವರ ವನಿತಾಸ್ಮೇರ ಕಟಾಕ್ಷ ನಿರೀಕ್ಷಣ ಕೈರವ ಶೀತಾಂಶು ದೇವಂ ಆದಂ ದಿವದೊಳ್. ದಿವ ಅಂದ್ರೆ ಸ್ವರ್ಗದಲ್ಲಿ. ಹೀಗೆ ಒಳ್ಳೆಯ ಕೆಲಸವನ್ನು ಮಾಡಿ ಪುಣ್ಯವನ್ನು ಗಳಿಸಿ ದೇವಗತಿಗೆ ಹೋದ ನಿನ್ನ ಅಜ್ಜನಾದಂತಹ ಯಶೌಘ ಮಹಾರಾಜ ಎಂಬುದಾಗಿ ಹೇಳಿ, ಅನಂತರ ಇತರರು ಅಂತ ಹೇಳಿದರೆ ಅವನ ತಾಯಿ, ಆಮೇಲೆ ಅವನ ಅಜ್ಜಿ, ಅಜ್ಜನ ವಿಷಯ ಹೇಳಿ ಆಯಿತು. ಅಜ್ಜಿ, ತಾಯಿ, ತಂದೆ ಇವರೆಲ್ಲ ಯಾವ ಯಾವ ಗತಿಯಲ್ಲಿ ಹೇಗೆ ಹೇಗೆ ಹೋದರು ಎಂಬುದನ್ನು ಮುಂದಿನ ಪದ್ಯಗಳಲ್ಲಿ ಹೇಳ್ತಾ ಹೋಗುವಂತಹದ್ದನ್ನು ನಾವು ಗಮನಿಸ್ತೇವೆ. ಸುದತ್ತಾಚಾರ್ಯರು ಹೀಗೆ ಯಶೋಮತಿ ಮಹಾರಾಜನ ಬಂಧುಗಳು, ನಿಕಟ ಬಂಧುಗಳು ಏನಾದರೂ ಎಂಬುದನ್ನು ತಾನು ತಿಳಿದು, ಅವಧಿಜ್ಞಾನದಿಂದ ತಿಳಿದು ಅದನ್ನು ಆತನ ಮುಂದೆ ಹೇಳ್ತಾ ಇದ್ದಾರೆ. ನಮಸ್ಕಾರ.